ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ನಾವೇನೇ ರೆಕಾರ್ಡ್ಸ್ ಕೇಳಿದ್ರು ಇದು ಕೇಳಿದ್ರು ನಾನು ತಲೆ ಮೇಲೆ ಕುತ್ಕೊಂಡ್ಬಿಟ್ಟಿರ್ತೀನಿ. ಅಲ್ಲಿ ವಿಧಾನಸೌಧದಿಂದ ಅಲ್ಲಿ ಯಾರೋ ಏನೋ ಮಾಡ್ತಿರ್ತಾರೆ, ಹಿಂಗೆ ನಡೀತಾ ಇದೆ ಅಂದಾಗ ನಾವ್ಯಾಕೆ ಮಾಡಬಾರ್ದು, ನಾವ್ಯಾಕೆ ಇದನ್ನು ಇದು ಮಾಡಬಾರ್ದು ಅಂತೇಳಿ ಇಮ್ಮಿಡಿಯೇಟಾಗಿ ಈಗ ಮೇಲ್ ಮಾಡಬೇಕು, ಇದ್ರ ಡೀಟೇಲ್ಸ್ ಕೊಟ್ಟಾಗ ಎಲ್ಲ ರೀತಿ ಅವ್ರು ಸಹಕಾರ ಕೊಡ್ತಾ ಇದ್ದಾರೆ. ಇನ್ನು ಯಾಕೆಂದರೆ ಅಲ್ಲಿ ಸಿಗೋದು ನಮ್ಗೆ ಯಾಕೆ ಸಿಗಬಾರ್ದು ಅನ್ನೋದು ಅಷ್ಟೇ ನನಗೆ. ಅದೇ ಯಾವತ್ತೂ ನಾವು ಅಭಿವೃದ್ಧಿ ವಿಷಯದಲ್ಲಿ ಮಾತ್ರ ಹಿಂದೆ ಬೀಳೋದಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ನಮ್ಮ ಈಗ ಏನಾಗಿದೆ ಅಂತಂದರೆ ತಾಯಿ ಮಕ್ಕಳ ಹಾಸ್ಪಿಟ್ಲು, ಈ ಫೈರ್ ಸ್ಟೇಷನ್ನು, ಈ ಕೆಲವು ಇದಾವಲ್ಲ, ಏನಂದರೆ ಎಲ್ಲ ಕೆಲವು ಮಾನದಂಡಗಳಿರ್ತವೆ, ಗೈಡ್ಲೈನ್ಸ್ ಇರ್ತದೆ.
ಸರ್, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನ.
ಆ ಗೈಡ್ಲೈನ್ಸಲ್ಲಿ ಫುಲ್ಫಿಲ್ ಮಾಡೋದಕ್ಕೆ ನಮಗೆ ಸ್ವಲ್ಪ ತೊಂದರೆ ಆಗ್ಬಿಟ್ಟಿದೆ. ಈಗ ಏನಾಗಿದೆ, ಸುಮಾರು ವರ್ಷಗಳಿಂದ ನಾವು ಇಲ್ಲಿ ಹಾಸ್ಪಿಟ್ಲ್ನ ಒಳ್ಳೆ ರೀತಿ ಅಪ್ಗ್ರೇಡ್ ಮಾಡಿಕೊಂಡು ಈಗ 200, 200, 300 ಸರ್ ತಿಂಗಳಿಗೆ ಡೆಲಿವರೀಸು.
ಸರ್, ಈಗ 110, 120 ಆಗ್ತದೆ ನಮಗೆ.
ಅಲ್ಲ ಅಲ್ಲ, ಗೈಡ್ಲೈನ್ಸ್ 200, 200.
200, 200 200. 200 ಆಗಬೇಕು.
ಆಗ ಸರ್ಕಾರಿ ಆಸ್ಪತ್ರೆಯಲ್ಲಿ 200 ಇದು ಡೆಲಿವರೀಸ್ ಹೆರಿಗೆಗಳಾಗಬೇಕು.
ಹೆರಿಗೆ.
ಮತ್ತು ಪಾಪ್ಯುಲೇಷನ್ ಇಷ್ಟಿರಬೇಕು, ಡಾಕ್ಟರ್ಸ್ ಇಷ್ಟಿರಬೇಕು, ಎಲ್ಲ ಜನಸಂಖ್ಯೆ ಎಲ್ಲ ರೀತಿ ಕ್ರೈಟೀರಿಯಾ ಇರ್ತದೆ. ಎಲ್ಲ ನೋಡಿ, ಅನುದಾನ ತಂದು ಒಂದು ಬಿಲ್ಡಿಂಗ್ ಮಾಡೋದು ಯಾವುದೇ ದೊಡ್ಡ ವಿಷಯ ಖಂಡಿತ ಅಲ್ಲ. ಇಲ್ಲಿ ಸಮಸ್ಯೆ ಏನಾಗ್ತಾ ಇದೆ ಅಂತಂದರೆ, ಸ್ಪೆಷಲಿಸ್ಟ್ ವಿಶೇಷವಾಗಿ ವೈದ್ಯರನ್ನ ಮತ್ತು ಸ್ಟಾಫ್ನ ನೇಮಕ ಮಾಡ್ಕೊಳ್ಳೋದು ದೊಡ್ಡ ಇದಾಗ್ತದೆ. ಯಾಕೆಂದರೆ ತಾಲೂಕು ಪ್ರದೇಶಗಳಿಗೆ ಈ ನುರಿತ ವೈದ್ಯರು ಕೊರತೆ ಎಲ್ಲ ಕಡೆ ಇಡೀ ದೇಶಾದ್ಯಂತ ಕಾಡ್ತಾ ಇದೆ. ವಿತ್ ಫರ್ನಿಚರು ಪ್ರಾಪರಾಗಿ ಹೈಟೆಕ್ ಮನೆಗಳನ್ನ ಮಾಡ್ಕೊಡ್ತೀವಿ ಅವ್ರಿಗೆ, ಸುಸಜ್ಜಿತವಾಗಿ ಅವರು ಇಲ್ಲಿ ನೆಮ್ಮದಿಯಿಂದ ಇರೋದಕ್ಕೆ. ಮತ್ತು ಅದ್ರ ಜೊತೆಗೆ ಈಗ ಏನೇನು ಹಾಸ್ಪಿಟ್ಲಲ್ಲಿ ಈಗ ಶವಾಗಾರ ತುಂಬ ಹಳೇದಾಗಿದೆ, ಮತ್ತು ಈಗ ಲಾಂಡ್ರಿ ಇದನ್ನು ಹೊಸದು ಕೊಠಡಿ ಮಾಡ್ತಾಯಿದ್ವಿ. ಮತ್ತು ಘನತ್ಯಾಜ್ಯ ವಿಲೇವಾರಿ ಘಟಕ ಅದು ಒಂದು ನೂತನ ಕೊಠಡಿ ಮಾಡ್ತೀವಿ. ಅದೇ ರೀತಿ ಇಲ್ಲಿ ಮುಂದ್ಗಡೆ ಇಲ್ಲಿ ಒಂದು ಸುಸಜ್ಜಿತವಾದ ಸಭಾಂಗಣ ಕೂಡ, ಆಡಿಟೋರಿಯಂ ಕೂಡ ಬರ್ತಾ ಇದೆ, ಒಂದು 300 ಜನ ಕೂತ್ಕೊಳ್ಳೋದಕ್ಕೆ ಅಂತ ವ್ಯವಸ್ಥೆ. ಯಾಕೆಂದರೆ ನಮ್ಮ ಆಶಾ ವರ್ಕರ್ಸು, ಅಂಗನವಾಡಿ ವರ್ಕರ್ಸು, ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಂದ ಎಲ್ಲ ಬಂದು ಇಲ್ಲಿ ನ್ಯಾಷನಲ್ ಪ್ರೋಗ್ರಾಮ್ಸು ಮಾಡೋಕ್ಕೆ ಅವ್ರಿಗೆ ಜಾಗ ಇಲ್ಲ. ಸೊ ಅವ್ರದ್ದೆಲ್ಲ ಇದನ್ನು ಮಾಡೋದಕ್ಕೆ. ಅದ್ರ ಜೊತೆಗೆ ನಮ್ಮ THO office ಕೂಡ ಅಪ್ಡೇಟ್ ಆಗಿಬಿಟ್ಟು, ಮತ್ತು THO ಕೆಳಗಡೆ ಇರೋದನ್ನು ಆ ಜಾಗಗಳು ಎಲ್ಲದು ಲ್ಯಾಬು ಮತ್ತು ಫಾರ್ಮಸಿ ಎಲ್ಲ ಏನಿದೆ ಅದೆಲ್ಲನೂ ಅಪ್ಗ್ರೇಡ್ ಆಗ್ತಾಯಿದೆ. ಸೊ ಟೋಟಲಿ ಆಸ್ಪತ್ರೆ ಸ್ಥಿತಿನೇ ಒಂದು ಒಳ್ಳೆ ರೀತಿ ನಿರ್ಮಾಣ ಮಾಡೋಂಥ ಕೆಲಸ ಮಾಡ್ತಾಯಿದ್ದೀವಿ ಮುಂದಿನ ದಿನಗಳಲ್ಲಿ. ಮತ್ತು ಎಲ್ಲ ಸ್ಟಾಫ್ಗೂ ಇಲ್ಲಿ ಕ್ವಾರ್ಟರ್ಸ್ ಮಾಡೋಂಥದ್ದು, ಮತ್ತು ನಮ್ಮ ಆಸ್ಪತ್ರೆ ಕೂಡ 100 ಬೆಡ್ಡಿಂದ 150 ಬೆಡ್ಗೆ ಉನ್ನತೀಕರಣಗೊಳಿಸೋಕೆ ಕೂಡ ನೀವು ಈಗಾಗಲೇ ಪತ್ರದ ಮುಖಾಂತರ ಈಗಾಗಲೇ ಚರ್ಚೆ ಮಾಡಿ ಅದನ್ನಾಗಲೇ ನಾವು ತೊಗೊಂಡಿದ್ದೀವಿ.
ಶಾಸಕರು ಎನ್.ಟಿ. ಶ್ರೀನಿವಾಸ್ ಅವರ ತಂದೆ ದಿವಂಗತ ಎನ್.ಟಿ. ಬೊಮ್ಮಣ್ಣವರ ಕಾಲದಲ್ಲಿನೇ ಈ ಒಂದು ಸಾರ್ವಜನಿಕ ಆಸ್ಪತ್ರೆ ಉದ್ಘಾಟನೆ ಆಗಿದ್ದು, ಇದಕ್ಕೆ ಸಾಕಷ್ಟು ಮೂಲಭೂತ ಸೌಕರ್ಯಗಳದ್ದು ಕೊರತೆ ಇತ್ತು. ಹಿಂದಿದ್ದ ಶಾಸಕರು ತಮ್ಮ ಕೈಲಾಗಿರ್ತಕ್ಕಂಥ ಒಂದು ಸೇವೆಯನ್ನು ಕೊಟ್ಟಿರ್ತಾರೆ, ಇಲ್ಲ ಅಂತಲ್ಲ. ಆದರೆ ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಒತ್ತು ಕೊಡಬೇಕೆಂಬ ಒಂದು ಉದ್ದೇಶದಿಂದ ಸುಮಾರು ಕೋಟ್ಯಾಂತರ ಅನುದಾನಗಳನ್ನು ತಂದು ಇವತ್ತು ಇವಾಗ ಎಷ್ಟೊತ್ತೇನು ಶಾಸಕರು ತಮ್ಮ ವಿವರಣೆಯಲ್ಲಿ ಹೇಳಿದರು, ಯಾವುದ್ಯಾವ ರೀತಿ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ, ಎಲ್ಲದೂ ಕೂಡ ಸಾಕಾರ ಆಗ್ತಿರೋದು ನೋಡಿದರೆ ನಮ್ಮ ಭಾಗದ್ದು ಜನರ ಪುಣ್ಯ ಅಂತೇಳಿ ಈ ಒಂದು ಸಂದರ್ಭಕ್ಕೆ ಹೇಳೋಕ್ಕೆ ಇಷ್ಟಪಡ್ತೇನೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್.